ಹಾ ನೀರ ಅದು ಬಾಟ್ಲ್ಯಾಗ.
ಯಾಕ ಏನಾತ್ರಿ? ತಗೋರಿ ಕುಡಿಯೋ ನೀರ ಚಲೋದ.
ಲೇ ಲೇ ನಿನ್ನ ಅವನ ಮನ್ಯಾಗ ಚರಿಗೆ ವಾಟೆ ಅದಾವನ ಇಲ್ಲ. ಹಾ ನಾ ಇಲ್ದಾಗ ನಿಮ್ಮ ಅಪ್ಪನ ಮನೆಗೆ ಕೊಟ್ಟು ಕಳ್ಸಿಯ.
ಅಯ್ಯಯ್ಯ, ಕುಡಿಯೋ ನೀರ ಬಾಟ್ಲ್ಯಾಗ ಹಾಕಿದ್ರೇನ ಚರ್ಗ್ಯಾಗ ಹಾಕಿದ್ರೇನ ಎರಡು ಒಂದ. ಎದಕ್ಕೆ ಹಿಂಗ ಮೈ ಮೇಲೆ ದೇವ್ ಬಂದಾರಂಗ ಮಾಡಾಕ್ ಕುಂತಿದಿ?
ಲೇ ಡುಮ್ಮಿ, ನಿನಗೇನ ಗುರ್ತಲೇ ಬಾಟ್ಲ್ಯಾಗ ನೀರ್ ಕುಡುದು ನನ್ನ ಪರಿಸ್ಥಿತಿ ಏನಾಗೈತೆ ಅನ್ನೋದು. ನಿನ್ನವನ ನಿನ್ನ ಇನ್ನೊಮ್ಮೆ ಬಾಟ್ಲ್ಯಾಗ ನೀರ್ ಕೊಟ್ಟಿ ನನ್ನ ಕೈಯಾಗ ನಿನಗ ಉಳಗಾಲಿಲ್ಲ ತಿಳ್ಕೋ. ಇನ್ನವನ ನಿನ್ನ ಹಡಬಿಟ್ಟಿ ಮಗಳ ನೋಡಲೆ, ಅವ್ರವ್ರ ಜಿಪ್ಪಣರ ಹಳ್ಳ್ಯಾಗ ಕುಂಡಿ ತಕ್ಕೊಳ್ಳೋ ನೀರು ಕುಡಿಯಾಕ ಕೊಟ್ಟಾರ. ನೆನಸ್ಕೊಂಡ್ರ ಒಡ್ರಿಸಿ ವಾಂತಿ ಬರ್ತತಿ. ಬಾಟ್ಲ್ಯಾಗ ಏನ್ರ ನೀರ್ ನೋಡಿದ್ರ ಅದ ದ್ಯಾಸಕ್ ಹಾಕುತ್ತತಿ. ಇಲ್ಲೋಡ, ನನಗೆ ಇನ್ನೊಮ್ಮೆ ಬಾಟ್ಲ್ಯಾಗ ನೀರ್ ಕೊಟ್ಟಿ ನಿನ್ನ ಕುತ್ತಿಗೆನ ಹೆಚ್ಚಿಕ್ತನ್ಲೇ ಗಿಡ್ಡಿ.
ಯಾಕಂದೆ ನಿನಗ್ಯಾರು ಹೋಗಂದ್ರ? ಹೋಗ ಮುಂದ ಮೊದ್ಲ ಹೋಗ್ಬೇಡ ಊರಿಗೆ ಅಂತ ಹೇಳೇನ್ ನಾನು. ಹೆಚ್ಚಾಗಿ ಹೋಗಿದಿ, ಅವ್ರಿಗೆ ಹೆಚ್ಚಾಗಿ ಕುಂಡಿ ನೀರು ನಿನ್ ಕುಡಿಯಾಕ ಕೊಟ್ರ ನಾ ಏನ್ ಮಾಡ್ಲಿ?
ಯವ್ವ, ಸುರೇಶ್ ಅಣ್ಣ ಬರಾತನ.
ಸೂರ್ಯ ಬರಾತನ? ಅಯ್ಯ ಬೇಷಾತ್ ಬಿಡಪ್ಪ. ಸಂತಪ್ಪ, ಇಷ್ಟ ಹೊತ್ತಾಗಿ ಯಾಕೆ ಬರಾತನ ಸುರೇಶ?
ನಿನ್ನ ಕೈ ಬಡದು ಫೋನ್ ಹೋಗಿದ್ದಿಲ್ಲನ ಸುರೇಶ್ ಅಣ್ಣಗ, ಅದಕ್ಕ ಯಾಕೆ ಹಚ್ಚಿ ಕಟ್ ಮಾಡ್ಯಾನ ಅಂದ್ ಒಳ್ಳಿ ಹಂಗ ಗಾಡಿ ತಗೊಂಡ್ ಬರಾತನ ಈಗ.
ಯಪ್ಪ, ಹೊತ್ತು ಮುಣಗಾಕ್ ಬಂದತಿ, ನಮ್ಮೂರ್ ದಾರಿ ಒಂದು ಸರಿ ಇಲ್ಲ. ಎದಕ್ ಬಂದಾನೆ ಯಪ್ಪ? ಹಗಲಿ ಬರ್ಬೇಕಿಲ್ಲ ಬೆಳಕ್ನ್ಯಾಗ.
ಇರ್ಲಿ ಬಿಡು, ಬರಾಕತ್ತಾನ ನೋಡುನು.
ಎತ್ತಿ, ರಾತ್ರಿ ಊಟಕ್ಕ ಬಿಸಿ ರೊಟ್ಟಿ ಮಾಡ್ಬಿಡ್ತಾನಿ. ಪ್ರೇಮವ್ವ, ನನಗೊಟ್ಟು ಜಿಗಟ್ನ್ಯಾಗ ರೊಟ್ಟಿ ಮಾಡ್ಬಿಡವ, ಯಾಕಂದ್ರ ಹಲ್ಲು ಬಹಳ ಅಳ್ದಾಡಕತ್ತಾವ. ಆ ತಗೋರ್ ಪ್ರೇಮ, ನಿನಗ ಜಿಗಟ್ನ್ಯಾಗ ಮಾಡ್ತೇನೆ ಮೆತ್ತಗ. ಪ್ರೇಮ, ನೀನು ಊರಿಗೆ ಹೋಗವ ಅರ್ಬಿ ಪರ್ಬಿ ಇಟ್ಕೊಂಡೇನೆ? ಹ್ಞೂ ಎತ್ತಿ, ಈಗ ಸದ್ಯಕ್ಕ ಎಷ್ಟು ಬೇಕಷ್ಟು ಇಟ್ಕೊಂಡೇನೆ, ಮತ್ತೆ ಬರ್ತಿರ್ತೇನಲ್ಲ ಒಯ್ತೇನೆ ಹೊಸ ಹೊಸ. ಹ್ಞೂ ಆತ್ ಬಿಡು, ನೀನೇ ರೊಟ್ಟಿ ಮಾಡ. ಏನ ಮ್ಯಾಲಿನ ಅಡಿಗೆ ನಾ ಬರ್ತೇನೆ ಮಾಡ್ತೇನೆ. ಎಲ್ಲ ಕುಡಿ ಅಂದ್ರೆ ಭಾಳ ಆಕತ್ ನಿನಗ. ನೀ ರೊಟ್ಟಿ ಹಂಚಿ ಬಿಡು, ಇಟ್ಬಿಡು. ಬ್ಯಾಡ ತಗೋರಿ ಪಲ್ಯ ಸಾರು ಅನ್ನ ಎಲ್ಲ ಮಾಡೇನ್ರಿ ಈಗ. ಮಾಡಿಯಾ? ಹ್ಞೂ ಆತ್ ಬಿಡುವ ಹಂಗಾರ. ರೊಟ್ಟಿ ಮಾಡ್ತೇನೆ ತಡಿ ನಾನು. ಮತ್ತ್ಯಾಕ ನೀನು ಮತ್ತೇನ್ರ ಗ್ಯಾಸ್ ಮಾಡಿ ಸಾಮಾನ ಇಟ್ಕೊಳ್ಳೋ ಹೋದವನ್ ನೋಡು. ಇಲ್ಲಿ ತಗೋತಿ ಮಲ್ಲಿಕಾ ನಾನು ಕೂಡಿ ಎಲ್ಲಾನು ಹೊಂದಿಕೆ ಮಾಡಿ ಇಟ್ಕೊಂಡೇವಿ, ಒಂದು ಸಾಮಾನು ಯಾವ್ದು ಬಿಟ್ಟಿಲ್ಲ. ಹ್ಞೂ ಆತ್ ಬಿಡುವ. ಹ್ಞೂ ರೊಟ್ಟಿ ಒಂದಾನ ಹ್ಞೂ ಮಾಡ್ಬಿಡು ಹಂಗಾರ. ಹ್ಞೂ ಎತ್ತಿ.
ಅತ್ಗೇರ, ಮಲ್ಲಿಕಾ ಎಲ್ಲ ಸಾಮಾನ ಸೆಟ್ ಮಾಡಿದ್ಲನ್ರಿ ಹೋಗುವ?
ಹ್ಞೂ ರೀ ಅಣ್ಣ, ಎಲ್ಲ ಕೂಡಿ ಪ್ಯಾಕ್ ಮಾಡಿ ಇಟ್ಟೇವ್ರಿ.
ಎಷ್ಟು ಬ್ಯಾಗ್ ಆಗ್ಯಾವ್ರಿ?
ಹನ್ನೊಂದು ಬ್ಯಾಗ್ ಆಗ್ಯಾವ್ರಿ.
ಹಾ, ಹನ್ನೊಂದು ಬ್ಯಾಗ್ ರೇ?
ಹ್ಞೂ ರೀ.
ಅದ್ರಾಗ ನಾನು ವೇಸ್ಟ್ ಮಾಡ್ಯಾಳ್ರಿ.
ನಿಮ್ಮ ಯಾವ ಪ್ಯಾಕ್ ಮಾಡಿಲ್ರಿ ಆಕಿ. ಅಕ್ಕಿ ಅಷ್ಟ ಹನ್ನೊಂದು ಆಗ್ಯಾವ್ರಿ, ನಿಮ್ಮ ನೀವೇ ಪ್ಯಾಕ್ ಮಾಡ್ಕೋಬೇಕಂತ. ಆ ಸಂತಪ್ಪನು ಬಿಟ್ಟು ಅಕ್ಕಿ ಹನ್ನೊಂದು ಬ್ಯಾಗ್ ಆಗ್ಯಾವ. ಹ್ಞೂ ಎತ್ತಿ. ಸಂತಪ್ಪ, ನೀನ್ ಹೆಂಡತಿವ ಹನ್ನೊಂದು ಬ್ಯಾಗ್ ಹೊತ್ಕೊಂಡು ಹೋಗೋದ್ರಾಗ ಐದು ಕೆಜಿ ನಿನ್ ತೂಕನ ಇಳಿತೈತಿ.
ನಾ ಎಲ್ಲ ಹೊತ್ಕೊಂಡು ಹೋಗ್ಲಿ ಬೇ ಹನ್ನೊಂದು ಬ್ಯಾಗ್? ಏ ಆಗಂಗಿಲ್ಲ ಸರಿ. ಸುಳ ಆಳ ಮೂಳ ಏನೇನ್ ಇಟ್ಕೊಂಡಾಳ ಏನ, ಅಷ್ಟ ಅರ್ಬಿ ಇಟ್ಕೋಬೇಕಿಲ್ಲ ಸದ್ಯಕ್ಕ.
ಸಂತು ಹೋಗು, ಆ, ಹೇಳಕಿ ತಿಳಿಸಿ ಏನ್ ಬೇಕಾ ಅವಶ್ಯಕತೆ ಇದ್ದಷ್ಟು ಒಯ್ಯನ್ನ, ಉಳ್ಕಿದ್ವು ಇಲ್ಲೇ ಇಟ್ಟು ಹೋಗಣ. ಬಂದಾಗ ಒಂದೊಂದು ಒಂದೊಂದು ಬ್ಯಾಗ್ ಒಯ್ಯಾಕ ಬರ್ತೈತಿ. ಒಮ್ಮೆ ಆದ್ರ ಹೆಂಗ್ ಒಯ್ತೀರಪ್ಪ?
ಹ್ಮ್, ಅಷ್ಟ ಮಾಡ್ತೇನೆ ಯವ್ವ. ಹಾ ಸುರೇಶ್ ಅಣ್ಣ, ನಿಮ್ಮ ಆರಾಮದೀವಿ?
ಆರಾಮದೇನ್ಪ. ಹೆಂಗದಿಪ್ಪ ಸುರೇಶ? ಸುರೇಶ ಬರ ಪಿತ್ತಾಗ.
ನಾನು ಆರಾಮದೀನಿ. ಅದ್ಗೇರ ಆರಾಮದೀರ?
ಹ್ಞೂ ಅಣ್ಣ, ಆರಾಮದೇನ್ರಿ. ನೀವ್ ಆರಾಮದಿರ? ಶೋಭಾ ಆರಾಮದಾಳ್ರಿ?
ಹ್ಞೂ ರೀ, ಆಕಿನೂ ಆರಾಮದಾಳ, ನಾನು ಆರಾಮದೀನಿ ನೋಡ್ರಿ.
ಎಷ್ಟೊತ್ತಾಗಿ ಬಂದೆ ಸೂರ್ಯ?
ಇಲ್ಲ, ಸಂತುಂದು ಫೋನ್ ಬಂದು ಕಟ್ ಆತಲ್ಲ, ದ್ಯಾಸ ಆಗ್ಬಿಡ್ತೀವಿ ಊರ್ ಕಡೆ, ಅದಕ್ಕೆ ಬಂದ್ಬಿಟ್ಟೆ. ಇವತ್ತೊಂದಿನ ಇಲ್ಲಿದ್ದು ನಾ ಮುಂಜಾನೆ ಹೋದ್ರಾತಂತ ಹೇಳಿ.
ಬೇಷಾತ್ ಬಿಡಯಪ್ಪ.
ನನಗ ನಿನ್ನೆ ಕನಸ್ನ್ಯಾಗ ಬಂದ್ಬಿಟ್ಟಾನ.
ಪ್ರಶ್ನೆ ಬಂದಿದ್ನ್ಯಾ ಬೇ, ಏನಂದೆ?
ಏನಿಲ್ಲ, ಹುಬ್ಬಳ್ಳ್ಯಾಗ ಚಲೋದು ಬೆಲ್ಲದ ಚಾದ ಅಂಗಡಿ ಐತಪ್ಪ ರೋಡಿಗೆ. ನನ್ನ ಕೈ ಹಿಡಿದು ಕರ್ಕೊಂಡು ಹೊಂಟ್ ಬಿಟ್ಟಿ ಚಾ ಕುಡಿಯಾಕ. ಯಮ್ಮ ಇಲ್ಲಿ ಬೆಲ್ಲದ ಚಾ ಸಿಗ್ತತಿ ಕುಡಿ ಬಾ ಅಂತ ಹೇಳಿ. ತಗೋ, ಕನಸ್ನ್ಯಾಗು ಚಾ ಬರ್ತತ್ ನೋಡಿಕಿ, ಮತ್ತಂದ್ ಏನು ಬರ್ದಲ್ಲ.
ಯವ್ವ ಅಪ್ಪ
ನಿಮ್ಮ ಅಪ್ಪಂದ ದೊಡ್ಡ ಕತಿ ಐತೆ ಸೂರ್ಯ. ಮೂರ್ ದಿನ ಆತ್ ನೋಡು ಆ ತಿರ್ಕಗ ಕನ್ನೆ ನೋಡಕ್ ಹೋಗಿ. ಸಾಕಾಗೈತಪ್ಪ ನನಗ, ಫೋನ್ ಹಚ್ಚಿ ಹಚ್ಚಿ ತಲಿ ಚಿಟ್ಟನ್ನಂಗಾಗೈತ್ ನೋಡು.
ಕನ್ನೆ ನೋಡಕ?
ಹ್ಞೂನಯ್ಯಪ್ಪ, ಅದು ಊರಿಗೆ ಮಿಕ್ಕಿದ್ ಭಾಡೆ ಐತಲ್ಲ ತಿರ್ಕ, ಅವಂಗ ಕನ್ನೆ ಮೇಲೆ ಮಾಡಕ್ ಹೋಗ್ಯಾನ ನೋಡು.
ಎದಕ್ ಬೇಕು ಬೇ ಅವಂಗ ಅಪ್ಪಗ? ಅಂತವ್ರಿಗೆಲ್ಲ ಮದ್ವಿ ಪದ್ವಿ ಮಾಡಿದ್ರ ನಾಳೆ ಮಾಡ್ಕೊಂಡು ನಡು ನೀರಾಗ ಬಿಟ್ಟು ಹೋದ್ರ ಅಂದ್ರ ಇವ್ರನ್ನ ಹಿಡ್ಕೊಂತಾರ ನಡಕಿದ್ದರ್ನ. ಸುಮ್ನೆ ಇರೋದ್ ಬಿಟ್ಟು ಇಂಥದ್ ಮಾಡ್ತಾನ ನೋಡಪ್ಪ.
ಯಪ್ಪ, ಇದ ಮಾತ ನಾ ಅಂದ್ರ ಹಂಗ ಚಿರ್ಚ್ ಮಾಡ್ದಂಗ ಮಾಡ್ತಾನ ನನಗ. ಅಷ್ಟ್ ಜಗಳಕ್ಕ ಬರ್ತಾನ ಯಪ್ಪ. ಅವನ್ ಕೂಟಿಕ್ಕಿನ ನಿಮ್ಮಮ್ಮ ಸೋ ಅಂತ ಹಂಗ.
ಯಾವಾಗ ಬರ್ತಾನಂದನ?
ಫೋನ್ ಹಚ್ಚಿದ್ರ ಸಂಜೆ ಮುಂದೆ ಮನ್ಯಾಗ ಇರ್ತೇನೆ ಅಂದನಪ್ಪ. ಇನ್ನು ಮಟ ಇಲ್ಲ ನೋಡು, ಎಷ್ಟೊತ್ತಿಗೆ ಬರ್ತಾನ ಏನ.
ಯಪ್ಪ
ಹ್ಮ್ ಬಂದ್ ನೋಡಪ್ಪ ನಿಮ್ಮಪ್ಪ.
ಯಪ್ಪ ಇಕ್ಕ ಏನಾತ ಯಪ್ಪ? ಆರಾಮದೇನಿ ಇಲ್ಲ? ಸೂರ್ಯ ಯಾವಾಗ ಬಂದಿದ್ದಿ? ಇನ್ನ ಈಗ ಬಂದಿಂತ ನೋಡಪ್ಪ. ಹ್ಮ್ ಬೇಷಾತ್ ಬಿಡು. ಯಪ್ಪ ಏನಿದು ನಿಂದ ಅವತಾರ? ಏನ್ ಕೇಳ್ತೀಯಪ್ಪ, ಜಿಪಣೂರ ಹಳ್ಳಿಗೆ ಕನ್ನೆ ನೋಡಕ್ ಹೋಗಿ ನನ್ನ ಪಡಿಪಾಟ್ಲ ಬೇಡವಯ್ಯಪ್ಪ, ಯಾರಿಗೆ ಬೇಡ. ಕನ್ನೆ ನೋಡಕ್ ಹೋಗಿ ಏನಾತ? ಅಲ್ಲ ಯಪ್ಪ, ಮೂರ್ ದಿನ ಹೋಗಿರಲ್ಲ ಕನ್ನೆ ನೋಡಕ, ಮದ್ವಿ ಮಾಡೇ ಬಂದಿನಿ ಯಪ್ಪ. ಎಲ್ಲಿ ಮದ್ವಿ ಮಾಡ್ತೀರೋ ಯಪ್ಪ, ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತೇನೆ ಇಲ್ಲೋ ಅನ್ನಂಗ ಆಗ್ಬಿಟ್ಟಿತ್ತು ಯಪ್ಪ. ದೇವರು ದೊಡ್ಡವದನ, ಏನ ಒಟ್ಟು ಕುಡಿಯೋ ಮುಂದೆ ದಾನ ಧರ್ಮ ಮಾಡೇನಂತ ಹೇಳಿ ನನ್ನ ಕಾದಾನಪ್ಪ.
ಯಾಕ್ರಿ ಮಾವರ ಅಂತದೇನಾತ್ರಿ?
ಏನ್ ಕೇಳ್ತೀಯ ಪ್ರೇಮವ್ವ, ಚಿಪ್ಪನೂರ ಹಳ್ಳಿಗೆ ಕನ್ನೆ ನೋಡಕ್ ಹೋದ್ವಿ, ಅಲ್ಲಿ ಇಷ್ಟು ಕತಿ ಆತ. ಆತ್ ಬಿಡಯಪ್ಪ, ಇನ್ನ ಜಲಮ್ದಾಗ ಯಾರ್ ಕೊಟ್ಟು ಕನ್ನೆ ನೋಡಕ್ ಹೋಗುದಿಲ್ಲ ನೀನು. ಆತ್ ಬಿಡಯಪ್ಪ, ಇನ್ನ ಕನ್ನೆ ನೋಡಕ್ ಹೋಗೋ ಮುಂದಾಗ ಒಟ್ಟು ವಿಚಾರ ಮಾಡಿ ಹಿಂದ ಮುಂದ ಕೇಳ್ಕೊಂಡು ಹೋಗು. ನೀವು ಅನ್ನೋದು ಖರೆ ಐತಪ್ಪ. ಇನ್ ಯಾರಿಗೆ ಕನ್ನೆ ನೋಡೋದು ಬೇಡ, ಮದ್ವೆ ಮಾಡೋದು ಬೇಡ. ಯವ್ವ ಒಂದ್ ದಿವ್ಸ ಕುಡಿಯಾಕ ನೀರ್ ಕೊಡ್ರಿ. ಆಯಪ್ಪ ಒಂದ್ ರೂಪಾಯಿ ತಗ.
ಕುಡಿಯಾಕನ್ರಿ?
ಹೂನ ಕುಡಿಯಾಕ ಮತ್ತೆ ಅದಕ್ಕ
ತರ್ತೇನ್ ತಡ್ರಿ, ಇಲ್ಲಿ ಇಟ್ಟೇನ್ ತಡಿ ಪ್ರೇಮ, ಕೊಡ್ತೇನಿ ತಗೋರಿ. ಇಲ್ಲಿ ಕುಡಿಯಾಕ ನೀರ್ ತಂದಿಟ್ಟಿದ್ದೆ.
ತಾರ ಮರಯ್ಯ. ಆ ನೀರ ಅದು ಬಾಟ್ಲ್ಯಾಗ.
ಯಾಕ ಏನಾತ್ರಿ? ತಗೋರಿ ಕುಡಿಯೋ ನೀರ ಚಲೋದ.
ಲೇ ಲೇ ನಿನ್ನ ಅವನ ಮನ್ಯಾಗ ಚರಿಗೆ ವಾಟೆ ಅದ ಬನ ಇಲ್ಲ. ಹಾ ನಾ ಇಲ್ದಾಗ ನಿಮ್ಮ ಅಪ್ಪನ ಮನೆಗೆ ಕೊಟ್ಟು ಕಳ್ಸಿಯ.
ಅಯ್ಯಯ್ಯ, ಕುಡಿಯೋ ನೀರ ಬಾಟ್ಲ್ಯಾಗ ಹಾಕಿದ್ರೇನ ಚರ್ಗ್ಯಾಗ ಹಾಕಿದ್ರೇನ ಎರಡು ಒಂದ. ಎದಕ್ಕೆ ಹಿಂಗ ಮೈ ಮೇಲೆ ದೇವ್ ಬಂದರಂಗ ಮಾಡಾಕ್ ಕುಂತಿದ್ದಿ?
ಲೇ ಡುಮ್ಮಿ, ನಿನಗೇನ ಗುರ್ತಲೇ ಬಾಟ್ಲ್ಯಾಗ ನೀರ್ ಕುಡುದು ನನ್ನ ಪರಿಸ್ಥಿತಿ ಏನಾಗೈತೆ ಅನ್ನೋದು. ನಿನ್ನವನ ನಿನ್ನ ಇನ್ನೊಮ್ಮೆ ಬಾಟ್ಲ್ಯಾಗ ನೀರ್ ಕೊಟ್ಟಿ ನನ್ನ ಕೈಯಾಗ ನಿನಗ ಉಳಗಾಲಿಲ್ಲ ತಿಳ್ಕೋ.
ಹೋಗ್ಲಿ ಬಿಡ್ರಿ ಮಾವರ, ಚರ್ಗ್ಯಾಗ ನೀರ್ ತುಂಬ್ಕೊಂಡ್ ಬರ್ತೇನೆ ನಾನು. ಎದಕ್ಕೆ ತಲೆ ಕೆಡಿಸ್ಕೊಂತೀರಿ? ಚರ್ಗ್ಯಾಗ ಕುಡೀರಿ.
ಯಪ್ಪ ಬಾಟ್ಲ್ಯಾಗ ನೀರ ಚಲೋ ಬತ್ತಾವ ಅವ್ವ, ಎದಕ್ ಕುಡಿವಲ್ಲಿ? ಹ್ಞೂನಯ್ಯಪ್ಪ ಚಲೋ ಅವ. ಸೂರ್ಯಪ್ಪ ಸಂತಪ್ಪ ನೋಡ್ರಿ ಅಲ್ಲಿ ನಿನ್ನವನ ನಿನ್ನ ಹಡುಬಿಟ್ಟಿ ಮಗಳ ನೋಡಲ್ಲಿ. ಅವ್ರವ್ರ ಜಿಪ್ಪಣರ ಹಳ್ಳ್ಯಾಗ ಕುಂಡಿ ತಕ್ಕೊಳ್ಳೋ ನೀರು ಕುಡಿಯಾಕ ಕೊಟ್ಟಾರ. ನೆನೆಸ್ಕೊಂಡ್ರ ಒಡ್ರಿಸಿ ವಾಂತಿ ಬರ್ತತಿ. ಬಾಟ್ಲ್ಯಾಗ ಏನ್ರ ನೀರ್ ನೋಡಿದ್ರ ಅದ ದ್ಯಾಸಕ್ ಹಾಕುತ್ತತಿ. ಇಲ್ಲೋಡ, ನನಗೆ ಇನ್ನೊಂದ್ ಬಾಟ್ಲ್ಯಾಗ ನೀರ್ ಕೊಟ್ಟಿ ನಿನ್ನ ಕುತ್ತಿಗೆನ ಹೆಚ್ಚಿಕ್ತನ್ಲೇ ಗಿಡ್ಡಿ.
ಯಾಕಂದೆ ನಿನಗೆ ಯಾರು ಹೋಗಂದ್ರೆ? ಹೋಗ ಮುಂದ ಮೊದ್ಲ ಹೋಗ್ಬೇಡ ಊರಿಗೆ ಅಂತ ಹೇಳೇನ್ ನಾನು. ಹೆಚ್ಚಾಗಿ ಹೋಗಿದಿ, ಅವ್ರಿಗೆ ಹೆಚ್ಚಾಗಿ ಕುಂಡಿ ನೀರು ನಿನ್ ಕುಡಿಯಾಕ ಕೊಟ್ರ ನಾ ಏನ್ ಮಾಡ್ಲಿ?
ಅಲ್ಲ ಯಪ್ಪ, ಪಾಪ ತಿರ್ಕನ್ ಗತಿ ಹೆಂಗ? ತಿರ್ಕಪ್ಪ ಅಲ್ಲೇ ಮನಿ ಹಳೆ ಹಾಕನ್ ಬಿಡು. ಆ ಹೋಗ್ಲಿ ಬಿಡ, ಅವ್ನು ಅವನು ಬದ್ಮ ಸುಳಿ ಮಗ. ಮದಿವಿ ಮದಿವಿ ಅಂತ ಕುಣಿತಾನ ಅವ್ನ. ಅವನ ಮದ್ವಿ ಹುತ್ತರ ಬಿಡ್ಲಿ ಅವಂಗ.
ಆತ್ ಬಿಡು, ಏಳು ಜನ್ಮಕ್ಕೂ ತಿರುಕ ಹೆಂಡತಿ ಮದಿವಿ ಅಂತ ನೆನ್ಸೋದಿಲ್ಲ. ಹ್ಮ್ ನರ್ಗನ್ನಾಥ ತಿರುಕ ಅವನ ಗತಿ ಅದೋ ಗತಿ.
ನನ್ನ ಗತಿ ಏನಾಗೈತಂತ ಮಾಡೀರಿ? ಆ ಬಾಟ್ಲ್ಯಾಗಿ ನೀರ್ ನೆನೆಸಿದ್ರ ಯಪ್ಪ. ಸೋನಲ, ಏನ್ ವಿಚಾರ ಮಾಡತ್ತಿ?
ಶಂಕರ್ ಅವ್ರ, ಇದೇನ್ರಿ ದಿಢೀರ್ ಅಂತ ಮದುವೆ ವಿಚಾರ?
ಸೋನಲ್, ನಾವಿಬ್ರು ಗಂಡ ಹೆಂಡತಿಯಾಗಿ ಕೊನೆಯವರೆಗೂ ಹಿಂಗ ಪ್ರೀತಿಯಿಂದ ಬದುಕಿ ಬಿಡುನು.
ಅಲ್ಲ, ಈಗ ಏನ್ ತೊಂದ್ರೆ ಆಗೈತಿ ನಿಮ್ಗೆ?
ಯಾಕೋ ಏನೋ ಗೊತ್ತಿಲ್ಲ, ನಿನ್ನ ಮದುವೆ ಮಾಡ್ಕೋಬೇಕನ್ಸಾಗತ್ತೆ. ನೀ ನನ್ನ ಮದುವೆ ಅಕ್ಕಿ ಇಲ್ಲ?
ಹಾ, ಮದುವೆ?
ಹೇಳ ಸೋನಲ್, ನಿನಗ ಮದುವೆ ಆಗಕ್ಕೆ ಇಷ್ಟ ಐತೋ ಇಲ್ಲೋ?
ಮದುವೆ ಆಗಕ್ಕೇನೋ ಇಷ್ಟ ಐತಿ ಶಂಕರ್ ಅವ್ರ, ಈಗ ಸದ್ಯ ಬೇಡ.
ಯಾವಾಗಿದ್ರು ಮದುವೆ ಆಗೋರು ನಾವ, ಈಗಾದ್ರೆ ಏನ್ ತಪ್ಪ?
ನೀವ್ ಹೇಳೋದು ಸರಿ ಐತಿ, ಆದ್ರೆ ಯಾಕೋ ನನ್ನ ಮನಸ್ಥಿತಿ ಸರಿ ಇಲ್ಲ ಈಗ. ಅದಕ್ಕ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಮಾಡ್ಕೊಳ್ಳೋಣ. ಹಾ
ಸರಿ, ನಿನ್ನ ಇಷ್ಟಕ್ಕೆ ನಾ ಯಾವತ್ತೂ ವಿರುದ್ಧ ಆಗೋದಿಲ್ಲ. ನೀ ಯಾವಾಗ ಮದುವೆ ಆಗೋಣ ಅಂತಿದ್ದಿ ಅವಾಗ ಮಾಡ್ಕೊಳ್ಳೋಣ. ಆದ್ರ ನನ್ನ ಮನಸ್ಸಿನಾಗ ಇದ್ದಿದ್ದ ಆಸೆ ನಿನಗೆ ಹೇಳ್ಕೊಬೇಕಂದೆ, ಅದನ್ನ ಹೇಳ್ಕೊಂಡೆ ಅಷ್ಟೇ.
ಹ್ಮ್ ಒಂದು ಜುಜುಬಿ ಫ್ಲಾಟ್ ಮಾಲಕಿವ ಇವನ ಮದುವೆ ಆಗಿ ನಾನಿನ್ ಏನ್ ಸುಖ ಪಡ್ಬೇಕ? ಅದ ಈ ರೆಸಾರ್ಟ್ ಮಾಲಕನ್ ಮದುವೆ ಆದ್ನಿ ಅಂದ್ರ ಆರಾಮಾಗಿ ಜೀವನ ಕಳಿಬೋದು. ಅಂತದ್ರೊಳಗ ತಿಂಗಳ ಪಗಾರಕ್ಕ ಕೈ ಚಾಚವ ನನ್ನ ಮದುವೆ ಆಗೋ ಕನಸು ಕಾಣಕಂತಾನ. ಹುಚ್ಚ ಹುಚ್ಚ.
ಸೋನಲ್, ಇನ್ನೊಂದು ವಿಚಾರ ಹೇಳ್ಬೇಕಾಗಿತ್ತು.
ಹ್ಮ್ ಇನ್ನು ಏನೇನ್ ಹೇಳ್ಬೇಕ ಬೊಗಳು.
ಸೋನಲ,
ಹಾ ಹೇಳ್ರಿ.
ಏನಂದ್ರ ನನ್ನ ಸೋನಲ್ಗ ಒಂದು ಗಿಫ್ಟ್ ಕೊಡ್ಬೇಕಂತ.
ಹಾ ಗಿಫ್ಟ್ ಕೊಡ್ತೀರಾ? ಏನ್ ಕೊಡ್ತೀರಿ?
ಹ್ಮ್ ಏನ್ ಬೇಕ?
ಇವ ಏನ ತಾಜ್ ಮಹಲ್ ಕಟ್ಟಂಗ ರೇಂಜಿಗೆ ಏನ್ ಬೇಕು ಅಂತ ಕೇಳಾಕುಂತಾನ. ಏನಾಕತ್ ನಿನ್ ಕಡೆ ಕೊಡಾಕ? ಅದನ್ನ ಕೊಟ್ಟ ಸಾಯಿ. ಶಂಕರ್ ಅವ್ರ, ನೀವು ಪ್ರೀತಿಯಿಂದ ಏನ್ ಕೊಟ್ರು ನನಗೆ ಇಷ್ಟ ಆಕೇತಿ.
ಅದಕ್ಕ ಸೋನಲ್, ನಾ ನಿನ್ನ ಇಷ್ಟು ಪ್ರೀತಿ ಮಾಡೋದು. ಸೋನಲ, ಒಂದ್ ಐಷಾರಾಮಿ ಫ್ಲಾಟ್ ಖರೀದಿ ಮಾಡೇನ್ ನಾನು, ಅದನ್ನ ನಿನ್ನ ಹೆಸರ ಮಾಡ್ತೇನಿ.
ಹಾ ಫ್ಲಾಟ್ ಖರೀದಿ ಮಾಡಿರ? ಅದಕ್ಕೆ ನನ್ನ ಹೆಸರು ಮಾಡ್ತೀರಿ?
ಹ್ಮ್ ನಿನ್ನ ಬಿಟ್ರ ನನಗೆ ಯಾರದಾರ ಸೋನಲ? ಸುಖ ದುಃಖದಾಗ ಭಾಗಿಯಾಗಕಿ ನೀನ. ಅದಕ್ಕ ಆ ಹೊಸ ಫ್ಲಾಟ್ನ್ಯಾಗ ಇಬ್ರು ಮದಿವೆಯಾಗಿ ಸಂಸಾರ ಹೊಸದಾಗಿ ಚಾಲೂ ಮಾಡೋಣಂತ ನನ್ನ ಆಸೆ ಇತ್ತು. ಆದ್ರ ನಿನಗ ಮದಿವೆ ಆಗಕ್ಕೆ ಇನ್ನೂ ಟೈಮ್ ಬೇಕಂದಿಲ್ಲ, ಅದಕ್ಕ ಆ ವಿಚಾರ ಬಿಟ್ಟೆ. ಇರ್ಲಿ, ಆ ಫ್ಲಾಟಿಗೆ ಮುಂದಿನ ವಾರ ಅಂದ್ರೆ ನಾವು ಶಿಫ್ಟ್ ಆಗೋಣ.
I am so sorry Shankar, ನಿಮ್ಮ ಮನಸ್ಸು ನೋಸೋದು ನನ್ನ ಉದ್ದೇಶ ಇರಲಿಲ್ಲ.
ಆದ್ರ ಮದ್ವಿ ಸ್ವಲ್ಪ ದಿನ ಬಿಟ್ಟು ಮಾಡ್ಕೊಳ್ಳೋಣ. ಹಾ, ಆಯ್ತಾ?
ಓಕೆ ಬಂಗಾರಿ, ನಡಿ ಸೋನಲ್, ನಿನಗಿಷ್ಟ ಇರೋ ಎಲ್ಲ ಡಿಶ್ ಆರ್ಡರ್ ಮಾಡೀನಿ, ಆರಾಮಾಗಿ ಕುತ್ಕೊಂಡು ಊಟ ಮಾಡೋಣ.
Thank you Shankar.
ನಡಿ, ಕ್ಯಾಂಡಲ್ ಲೈಟ್ ಡಿನ್ನರ್ನ ಎಂಜಾಯ್ ಮಾಡೋಣ.
ಸರಿ ನಡೀರಿ. ಹಾ ಸೋನಲ, ನೀನೇನ್ವಾ ಶುಕ್ರ ದೇಶ ಚಲೋ ಆಗೈತೋ ಏನೋ, ಮುಟ್ಟಿದ್ದೆಲ್ಲ ಚಿನ್ನನಾಗ ಕುಂತೈತಿ. ಹ್ಮ್ ಇನ್ನು ಒಂದ್ ತಿಂಗಳ ಶಂಕರನ್ ಜೊತೆನ ಇರ್ತೇನಿ. ಫ್ಲಾಟ್ ನನ್ನ ಹೆಸರಾಗಿ ಬರೋ ಮಟಾನು. ಆಮೇಲೆ ಹ್ಮ್ ಪ್ರೀತಮನ್ನ ಮದುವೆ ಆಕೇನಿ. ಅದಕ್ಕ ಅಂತಾರ ನೋಡ್ರಿ, ಭಗವಾನ್ ದಿಯಾ ತೋ ಚಪ್ಪರ್ ಫಾಡ್ಕೆ. ಜಲ್ದಿ ಹೋಗ್ಬೇಕ ಶಂಕರ, ನಾ ಇಲ್ಲಂದ್ರ ಒಂದು ತುತ್ತು ತಿನ್ನಂಗಿಲ್ಲ. ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನ ನಿನ್ನೆ ಕಮೆಂಟ್ ಮಾಡ್ಯಾರ. ಅದ್ರೊಳಗ ವೀಣಾ ಬಿಂಬಾರ್ ಅಂತ ಹೇಳಿ ಕಮೆಂಟ್ ಮಾಡ್ಯಾರ್ರಿ. ಅವ್ರ ಕಮೆಂಟ್ ಓದ್ತಾ ಇದ್ರೆ ಎರಡು ದಿನದಿಂದ ಸ್ವಲ್ಪ ಯಾಕೋ ಬೇಜಾರಿದ್ದೆ. ಬಟ್ ಅವ್ರ ಕಮೆಂಟ್ ಓದಿದ್ಮೇಲೆ ನಿಜವಾಗ್ಲೂ ರೀ ಬಹಳ ಖುಷಿ ಆತ, ಫುಲ್ ಮೈಂಡ್ ಫ್ರೆಶ್ ಆತ್ ನೋಡ್ರಿ. ಏನಂತ ಕಮೆಂಟ್ ಮಾಡ್ಯಾರ ಅಂತೀರನ ಕೇಳ್ರಿ. ಸೂಪರ್ ಡುಪ್ಪರ್ ಗೌಡ್ರ, ಮದ್ವಿಗೆ ನಮ್ಮನ್ನು ಕರೀರಿ, ನೀರ್ಗೀರ್ ಏನು ಬೇಡ. ವೀಣಾ ಬಿಂಬಾರ್ ಅವ್ರ, ನಿಮ್ ಸಪೋರ್ಟು ಯಾವಾಗ್ಲೂ ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿರಿ ಅಂತ ತಮ್ಮಲ್ಲಿ ಕೈ ಮುಗಿದ್ ಕೇಳ್ಕೊತೇನ್ರಿ. ಹಂಗ ಧನಶ್ರೀ ಹುದ್ದಾರ್ ನಿಮ್ಗೂ ಕೂಡ ಹಾಯ್. ರೇಷ್ಮಾ ಹಾಗೂ ಆಯೇಷಾ ಗೌಡ್ರು ಸೂಪರ್, ಸ್ಟೋರಿ ಸೂಪರ್ ಅಂತ ಕಮೆಂಟ್ ಮಾಡ್ಯಾರ. ರೇಷ್ಮಾ, ಆಯೇಷಾ ನಿಮ್ಗೂ ಕೂಡ ಧನ್ಯವಾದ. ಹಂಗ ಹುಬ್ಳಿಯಿಂದ ನರೇಶ್ ಕೊನ್ನ ಅನ್ನೋರು ಕಮೆಂಟ್ ಮಾಡ್ಯಾರ, ಸರ್ ನಿಮ್ಗೂ ಕೂಡ thanks. Maruti ಅನ್ನೋರು ಕಮೆಂಟ್ ಮಾಡ್ಯಾರ, ಅವರ ಮಗಳಿಗೆ ಹಾಯ್ ಹೇಳಕ, ಬಟ್ ಮಗಳ ಹೆಸರನ್ನ ಅವರು ಕಮೆಂಟ್ ನಲ್ಲಿ ತಿಳಿಸಿಲ್ಲ. ಮಾರುತಿ ಅವರೇ, ನಿಮ್ಮ ಮಗಳಿಗೆ ಕೂಡ ಹಾಯ್. ಗಾಯತ್ರಿ ಅವರು ಬಹಳ ಹಳಬ್ರಿ, ಯಾವಾಗಿದ್ರು ನಮ್ಮ ವಿಡಿಯೋ ಕಮೆಂಟ್ ಮಾಡ್ತಾರೆ. ಅವರು ಕೂಡ ಸೂಪರ್ ಅಕ್ಕ ಸೂಪರ್ ಅಕ್ಕ ಅಂತ ನಾನು ಕಮೆಂಟ್ ಮಾಡ್ಯಾರ. Thanks ರೀ ಗಾಯತ್ರಿ. ಲಕ್ಷ್ಮಿ ಎಕ್ಕೋಲಿ ನಿಮ್ಗೂ ಕೂಡ ಹಾಯ್. ದಾನೇಶ್ವರಿ ಶಿಗ್ಲಿ ಹಿರೇಮಠ ಹುಬ್ಳಿಯಿಂದ ಕಮೆಂಟ್ ಮಾಡ್ತಾರ್ರಿ, ನಿಮ್ಗೂ ಕೂಡ ಧನ್ಯವಾದ. ದ್ರಾಕ್ಷಾಯಣಿ ಅವರು ಗೋಕಾಕ್ದಿಂದ ಕಮೆಂಟ್ ಮಾಡ್ಯಾರ್ರಿ, ದ್ರಾಕ್ಷಾಯಣಿ ತುಂಬಾ thanks. ನಮಗ ನಿಮ್ಮ ಊರಿನ ಗೋಕಾಕ್ ಕರ್ದಂಟ ಬಹಳ ಇಷ್ಟ ರೀ. ಆ ಕಡೆ ಹೋದ್ವಿ ಅಂದ್ರೆ ನಾವು ಕರ್ದಂಟ ತಗೊಂಡ್ಬರ್ತೇವಿ, ಬಹಳ ಇಷ್ಟ ಆಗ್ತೈತಿ. ಅಂತ ರುಚಿ ಎಲ್ಲಿ ಸಿಗುದಿಲ್ಲ. ನಿರ್ಮಲಾ ಅವರು ಕೂಡ ಕಮೆಂಟ್ ಮಾಡ್ಯಾರ, ಸೂಪರ್ ಎಪಿಸೋಡ್ ಅಂತ ಹೇಳಿ. Thank you Nirmala. Ishwar Kalal ಅವರು ಮಹಾಲಿಂಗಪುರದಿಂದ ನಮಗೆ ಕಮೆಂಟ್ ಮಾಡ್ತಾರೆ, ನಿಮ್ಗೂ ಕೂಡ ಧನ್ಯವಾದ. ನಿಮ್ಮೂರಾಗಿನ ಬೆಲ್ಲ ನಾವಂತೂ ಮರೆಯಂಗಿಲ್ರಿ, ಬಹಳ ಟೇಸ್ಟ್ ಇರ್ತೈತಿ ಮಹಾಲಿಂಗಪುರ ಬೆಲ್ಲ. ಒಂದ್ಸರಿ ಬಂದಾಗ ನಾವು ತಗೊಂಡ್ ಬಂದಿದ್ವಿ, ಬಹಳ ಟೇಸ್ಟ್ ಇತ್ರಿ. ಆ ತರ ಬೆಲ್ಲ ನಮ್ಮ ಕಡೆ ಭಾಗದಾಗ ಸಿಗುದಿಲ್ಲ. ನಾವ್ ಆ ಕಡೆ ಬಂದಾಗ ಒಂದ್ ಎರಡ್ ಮೂರು ಪೆಂಟಿ ತಗೊಂಡ್ ಬಂದಿರ್ತೀವಿ. ನಮಗಂತೂ ಅದು ಬಹಳ ಟೇಸ್ಟ್ ಅನಿಸ್ತೈತಿ. ಬರೇ ಬಾಯಿಲೆ ತಿಂದ್ರೆ ಅಷ್ಟು ರುಚಿ ಇರ್ತೈತ್ರಿ. ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಧನ್ಯವಾದ. ದಯಮಾಡಿ ಯಾರ್ದಾರ ಹೆಸರು ಮಿಸ್ ಆಗಿದ್ರೆ ಕ್ಷಮಿಸ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ ನಾಳೆ ಬರೋ ವಿಡಿಯೋದಾಗ ನಿಮ್ಮ ಹೆಸರನ್ನು ಕೂಡ ಹೇಳ್ತೇನೆ. ಹಂಗ ಸ್ನೇಹಿತರೆ, ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಜೊತೆಗೆ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ಹೊಸದಾಗಿ ಯಾರಾದ್ರೂ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಜೊತೆಗೆ ನಿಮ್ದು ಯಾವ್ದೇ ಅಭಿಪ್ರಾಯ ಇರಲಿ ನಮ್ಮ ಜೊತೆ ಹಂಚ್ಕೋರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ.